ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ತಾರರ ಫೆಬ್ರವರಿ ಮಾಸ ಭವಿಷ್ಯ ನಿಮ್ಮ ರಾಶಿಗೆ ಯಾವ ರೀತಿ ಇದೆ ನೋಡೋಣ. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ನಿಮ್ಮ ರಾಶ್ಯಾಧಿಪತಿಯಾದಂತಹ ಶುಕ್ರಗ್ರಹ ಈ ತಿಂಗಳಲ್ಲಿ ದಶಮ ಭಾವದಲ್ಲಿ ಅಂದ್ರೆ ಕರ್ಮಸ್ಥಾನದಲ್ಲಿ ಸ್ಥಿತನಾಗಿರ್ತಾನೆ. ಶುಕ್ರ ದಶಮದಲ್ಲಿರೋದು ಅಷ್ಟೇ ಆ ಫಲ ಅಲ್ಲ, ಆ ಶುಕ್ರನ ಜೊತೆನಲ್ಲಿ ಬುಧ ಕೂಡ ಸ್ಥಿತನಾಗಿರ್ತಾನೆ, ಜೊತೆಗೆ ರಾಹು. ಈಗ ಆಲ್ರೆಡಿ ರಾಹು ದಶಮ ಸ್ಥಾನದಲ್ಲಿ ಸ್ಥಿತನಾಗಿದ್ದಾನೆ. ಈ ರಾಹುವಿನ ಜೊತೆಗೆ ಬಂದು ಶುಕ್ರ ಮತ್ತೆ ಬುಧ ಬಂದು ಕುತ್ಕೊಳ್ತಾರೆ. ಹದಿಮೂರನೇ ತಾರೀಕಿನ ನಂತರ ಸೂರ್ಯನು ಕೂಡ ದಶಮ ಸ್ಥಾನಕ್ಕೆ ಬರ್ತಾನೆ. ನೋಡಿ, ನಿಮ್ಗೆ ಹದಿಮೂರನೇ ತಾರೀಕುವರೆಗೂ ಸೂರ್ಯಗ್ರಹ ಒಂಬತ್ತನೇ ಮನೇಲಿ ಇರ್ತಾನೆ. ಸೂರ್ಯನೊಟ್ಟಿಗೆ ಮಂಗಳ ಗ್ರಹ ಕೂಡ ಒಂಬತ್ತನೇ ಮನೇಲಿ ಇರ್ತಾನೆ. ಮಂಗಳ ಮಾರಕಾಧಿಪತಿ ಆಗ್ತಾನೆ, ಸೂರ್ಯ ಚತುರ್ಥಾಧಿಪತಿ ಆಗ್ತಾನೆ. ಒಂಬತ್ತನೇ ಮನೆ ಅನ್ನೋದು ನಿಮ್ಮ ಪಿತೃಸ್ಥಾನವಾಗಿ ಅಲ್ಲಿ ಸೂರ್ಯನು ಸ್ಥಿತನಾಗೋದ್ರಿಂದ ಸ್ವಲ್ಪ ತಂದೆಯ ವಿಚಾರದಲ್ಲಿ, ಅವರ ಆರೋಗ್ಯದ ವಿಚಾರದಲ್ಲಿ ಒಂದಿಷ್ಟು ಅಸಮಾಧಾನಗಳು ಉಂಟಾಗಬಹುದು. ಆಮೇಲೆ ಅವರ ವಿಷಯದಲ್ಲಿ ಒಂದಿಷ್ಟು ಖರ್ಚುಗಳು ಬರ್ಬೋದು ಅಷ್ಟೇ. ದೊಡ್ಡ ಮಟ್ಟದ ಸಮಸ್ಯೆ ಅಂತ ಏನಿಲ್ಲ, ಸಣ್ಣ ಪುಟ್ಟದು ನಿಮ್ಮ ತಂದೆಯ ವಿಚಾರದಲ್ಲಿ ಮನೆಯಲ್ಲಿ ವಯಸ್ಸಾದವರಿದ್ರೆ ಅವರಿಗೆ ಒಂದಿಷ್ಟು ಖರ್ಚುಗಳಾಗ್ಬೋದು, ಅಥವಾ ಅವರ ಆರೋಗ್ಯದಲ್ಲಿ ಏನೋ ಸ್ವಲ್ಪ ಸಮಸ್ಯೆಗಳಾಗಬಹುದು, ಈ ತರದ್ದಿರುತ್ತೆ. ಆದ್ರೆ ಹದಿಮೂರನೇ ತಾರೀಕಿಗೆ ಸೂರ್ಯಗ್ರಹ ದಶಮ ಸ್ಥಾನಕ್ಕೆ ಹೋದ್ಮೇಲೆ ಈ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ಹಾಗೆ ಮುಖ್ಯವಾಗಿ ನಿಮ್ಮ ರಾಶ್ಯಾಧಿಪತಿ ಆ ಶುಕ್ರಗ್ರಹ ಅವನು ದಶಮ ಭಾವದಲ್ಲಿ ಸ್ಥಿತನಾಗಿದ್ದ ಆಗಿರೋದ್ರಿಂದ ಈ ತಿಂಗಳ ವಿಶೇಷ ಏನಪ್ಪಾ ಅಂದ್ರೆ, ನೀವು ಏನು ಅನ್ಕೊಂಡಿರ್ತೀರ ಎಲ್ಲಾದು ಸಕ್ಸಸ್ ಆಗತ್ತೆ. ಇವಾಗ ನೀವು ಏನೋ ಒಂದಿಷ್ಟು ಅನ್ಕೊಂಡಿರ್ತೀರ, ಆ ನಿಮ್ಮ ಕೆಲಸಗಳನ್ನ ಇಷ್ಟು ಕಂಪ್ಲೀಟ್ ಮಾಡ್ಬೇಕು ಅಂತನೋ, ಅಥವಾ ಯಾವುದೋ ಒಂದು ಪ್ರದೇಶಕ್ಕೆ ಹೋಗ್ಬೇಕು ಅಂತನೋ, ಅಥವಾ ಯಾವುದೋ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡ್ಬೇಕು ಅಂತನೋ, ಏನೋ ಒಂದು ಹೊಸದನ್ನ ಶುರು ಮಾಡ್ಬೇಕು ಅಂತನೋ, ಅಥವಾ ನಿಮ್ಮ ಉದ್ಯೋಗದಲ್ಲಿ ಏನೋ ಒಂದು ಬದಲಾವಣೆ ಮಾಡ್ಕೋಬೇಕು, ನಿಮ್ ಜೀವನದಲ್ಲಿ ಏನೋ ಒಂದು ಬದಲಾವಣೆ ಮಾಡ್ಕೋಬೇಕು, ಯಾವುದೋ ಒಂದು ಒಳ್ಳೆ ಅಭ್ಯಾಸವನ್ನ ಮಾಡ್ಕೋಬೇಕು, ಯಾವುದೇ ವಿಚಾರ ಆಗಿರ್ಲಿ. ಯಾಕೆಂದ್ರೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಕರ್ಮಸ್ಥಾನ ಅನ್ನೋದು ಬರೀ ನಿಮ್ಮ ಉದ್ಯೋಗ ಅಷ್ಟೇ ಅಲ್ಲ, ನಿಮ್ಮ ಜೀವನದ ಒಟ್ಟು ಕರ್ಮಗಳ ಮೊತ್ತ ಆಗಿರತ್ತೆ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ದಶಮ ಸ್ಥಾನದಲ್ಲಿ ನಿಮ್ಮ ರಾಶ್ಯಾಧಿಪತಿಯಾದಂತಹ ಶುಕ್ರನೇ ಇರೋದ್ರಿಂದ ನೀವ್ ಏನೇನೆಲ್ಲ ಅನ್ಕೊಳ್ತಿದ್ರಿ ಮೊದ್ಲೆಲ್ಲ, ಆದ್ರೆ ಆಗ್ತಿರ್ಲಿಲ್ಲ. ಅನ್ಕೊಂಡಿದ್ದೆಲ್ಲ ಆಗ್ತಾ ಇರಲ್ಲ. ನಾವ್ ಎಷ್ಟೊಂದ್ಸಲ ನಾವ್ ಹೀಗ್ ಮಾಡ್ಬೇಕು ಹಾಗ್ ಮಾಡ್ಬೇಕು ಅನ್ಕೊಳ್ತೀವಿ, ಬಟ್ ಎಲ್ಲದೂ ಸಕ್ಸಸ್ ಆಗಲ್ಲ.
ಆದ್ರೆ ಕೆಲವೊಂದು ಸಕ್ಸಸ್ ಆಗ್ತಾ ಇರುತ್ತೆ. ಬಟ್ ಈ ತಿಂಗಳಲ್ಲಿ ಆ ಬಹುಶಃ ನೀವು ಏನೇನೆಲ್ಲ ಅನ್ಕೊಳ್ತೀರೋ ಎಲ್ಲದೂ ಸಕ್ಸಸ್ ಆಗುತ್ತೆ, ನೀವು ಅನ್ಕೊಂಡಾಗೆ ಆಗತ್ತೆ. ಯಾಕಂದ್ರೆ ಶುಕ್ರನಿಗೆ ರಾಹುವಿನ ಕಾಂಬಿನೇಷನ್ ತುಂಬಾ ಶುಭ. ಯಾಕಂದ್ರೆ ಶುಕ್ರ ಏನೋ ಒಂದು ಆಸೆಯನ್ನ ಕೊಡ್ತಾನೆ, ರಾಹು ಆ ಆಸೆಯನ್ನ ದೊಡ್ಡದ್ ಮಾಡ್ತಾನೆ. ಕರ್ಮಸ್ಥಾನ ಅನ್ನೋದು ಅದನ್ನ ಕಂಪ್ಲೀಟ್ ಮಾಡಿಸುತ್ತೆ ಆ ಭಾವ. ಹಾಗಾಗಿ ಆ ಈ ರೀತಿ ಇದೆ. ಹಾಗೆ ಉದ್ಯೋಗ ಅಂತ ಬಂದಾಗ ನಿಮ್ಮ ರಾಶ್ಯಾಧಿಪತಿಯಾದಂತಹ ಶುಕ್ರನು ದಶಮದಲ್ಲಿ ಸ್ಥಿತನಾಗಿರೋದ್ರಿಂದ ಉದ್ಯೋಗದ ವಿಚಾರದಲ್ಲಿ ತುಂಬಾ ಚೆನ್ನಾಗಿದೆ. ಉದ್ಯೋಗದಲ್ಲಿ ವಿಶೇಷವಾದ ಜವಾಬ್ದಾರಿಗಳನ್ನ ತಗೊಳ್ತೀರಾ. ಆ ಜವಾ ಜವಾಬ್ದಾರಿಗಳನ್ನ ನಿಭಾಯಿಸೋದ್ರ ಮೂಲಕ ಅಲ್ಲಿ ನಿಮ್ಮ ಹೆಸರು ಹೆಚ್ಚಾಗುತ್ತೆ. ಅಂದ್ರೆ ನಿಮ್ಗೆ ಒಳ್ಳೆ ಹೆಸರು ಬರುತ್ತೆ. ಅಂದ್ರೆ ಇವ್ರು ಒಳ್ಳೆ ಜವಾಬ್ದಾರಿಯನ್ನ ನಿಭಾಯಿಸ್ತಾರೆ, ಅಂದ್ರೆ ತುಂಬಾ ಚೆನ್ನಾಗಿ ಇವ್ರು ಕೆಲಸವನ್ನ ಮಾಡ್ತಾರೆ, ಇವ್ರಿಗೆ ಯಾವುದೇ ಒಂದು ಒಂದು ಜವಾಬ್ದಾರಿನ ಕೊಟ್ಟರು ಕೂಡ ಅದನ್ನ ನಿಭಾಯಿಸೋ ಸಾಮರ್ಥ್ಯ ಇದೆ ಅನ್ನೋ ರೀತಿಯಲ್ಲಿ ನಿಮ್ಮನ್ನ ನೀವು ಪ್ರೂವ್ ಮಾಡ್ಕೊಳ್ತೀರಾ ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ. ಇದ್ರ ಜೊತೆಗೆ ನಿಮ್ಮ ರಾಶ್ಯಾಧಿಪತಿ ದಶಮದಲ್ಲಿರೋದ್ರಿಂದ ಉದ್ಯೋಗವಷ್ಟೇ ಅಲ್ಲದೆ ಬೇರೆ ಬೇರೆ ಕೆಲವು ಜವಾಬ್ದಾರಿಗಳು ಏನಿದೆ, ನಿಮ್ಮ ತಂದೆ ತಾಯಿ ವಿಷಯದಲ್ಲಿ ನೀವೇನೋ ಒಂದು ವ್ಯವಸ್ಥೆ ಮಾಡ್ಬೇಕು, ಅವ್ರಿಗೇನೋ ಒಂದು ಸಹಾಯ ಮಾಡ್ಬೇಕು ಅನ್ಕೊಂಡಿದ್ರೆ, ಅಥವಾ ನಿಮ್ಮ ಮಕ್ಕಳಿಗೋಸ್ಕರ ಏನಾದ್ರೂ ಒಂದು ಭವಿಷ್ಯಕ್ಕೆ ಉಪಯೋಗ ಆಗುವ ಹಾಗೆ ಯಾವುದೋ ಒಂದು ಸಂಕಲ್ಪನ ಮಾಡ್ಕೊಂಡಿರ್ತೀರಿ. ಈ ತರದ್ದೆಲ್ಲ ಬೇರೆ ಬೇರೆ ಒಂದು ಕೆಲಸಗಳು ಕೂಡ ಒಂದಷ್ಟು ಈ ತಿಂಗಳಲ್ಲಿ ಸಕ್ಸಸ್ ಆಗತ್ತೆ. ಇನ್ನು ಉದ್ಯೋಗದಲ್ಲಿ, ಅದರಲ್ಲೂ ಕೂಡ ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೆ ಹದಿಮೂರನೇ ತಾರೀಕುವರೆಗೂ ಸ್ವಲ್ಪ ಆಮ್ ಕೆಲಸದಲ್ಲಿ ಒಂಚೂರು ಪ್ರೆಷರ್ ಇರುತ್ತೆ, ಹೆಚ್ಚು ಹೆಚ್ಚು ಜವಾಬ್ದಾರಿಗಳು, ಸ್ವಲ್ಪ ಕಷ್ಟ ಆಗ್ತಾ ಇದೆ, ಈ ತರ ಎಲ್ಲ ಇರುತ್ತೆ. ಬಟ್ ಹದಿಮೂರನೇ ತಾರೀಕು ಮೇಲೆ ನಿಮ್ಮ ಜವಾಬ್ದಾರಿಗಳು ಕಡಿಮೆ ಆಗತ್ತೆ. ಅಂದ್ರೆ ನಿಭಾಯಿಸ್ತೀರ, ಅಷ್ಟ್ರ ಮೇಲೆ ನಿಮ್ಗೆ ಏನು ಟೆನ್ಷನ್ ಇರಲ್ಲ. ಅಲ್ಲಿವರೆಗೂ ಸ್ವಲ್ಪ ಟೆನ್ಷನ್ ಇರುತ್ತೆ, ಅಂದ್ರೆ ಆಗುತ್ತೋ ಇಲ್ವೋ, ಆ ಏನಪ್ಪಾ ಮಾಡೋದು ಆ ತರ ಎಲ್ಲ ಅನ್ಸ್ತಾ ಇರತ್ತೆ. ಬಟ್ ಅಷ್ಟ್ರ ಮೇಲೆ ನಿಮ್ಗೆ ಆ ತರ ಒಂದು ಆತಂಕ, ಟೆನ್ಷನ್ ಇದೆಲ್ಲ ಏನೂ ಇರೋದಿಲ್ಲ. ಇನ್ನು ಧನಸ್ಥಾನಾಧಿಪತಿ ಬುಧ ಗ್ರಹ ಕರ್ಮಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಹಣಕಾಸಿನ ವಿಷಯದಲ್ಲಿ ಯಾವುದೇ ಒಂದು ಸಮಸ್ಯೆಗಳು ಇಲ್ಲ. ಏನೇ ಒಂದು ಕೆಲಸ ಮಾಡಿ ಅದರಿಂದ ಲಾಭವನ್ನೇ ಪಡಿತೀರಾ. ಯಾಕಂದ್ರೆ ಲಾಭದಲ್ಲಿ ಕುತ್ಕೊಂಡಿರೋದು ಶನೇಶ್ವರ ದಶಮಾಧಿಪತಿ, ನಿಮ್ಮ ಧರ್ಮ ಮತ್ತು ಕರ್ಮಾಧಿಪತಿಯಾಗಿ ಲಾಭದಲ್ಲಿರೋದ್ರಿಂದ ನಿಮ್ಮ ಒಳ್ಳೆಯ ನಡವಳಿಕೆ, ನಿಮ್ಮ ಕೆಲಸ ನಿಮಗೆ ಒಳ್ಳೆ ಹೆಸರನ್ನ ಜೊತೆಗೆ ಎಲ್ಲವನ್ನ ತಂದು ಕೊಡುತ್ತೆ ಅಂತ ಹೇಳ್ಬೋದು. ಹಾಗೆ ಧನಾಧಿಪತಿಯಾದಂತಹ ಬುಧಗ್ರಹ ದಶಮದಲ್ಲಿರೋದ್ರಿಂದ ಕುಟುಂಬದಲ್ಲಿ ಆರ್ಥಿಕ ಸಂಕಷ್ಟಗಳಿದ್ದಿದ್ರೆ ಅದನ್ನ ಕಡಿಮೆ ಮಾಡ್ಕೊಳ್ತೀರಾ. ಹಾಗೆ ನಿಮಗೆ ಬರ್ಬೇಕಾಗಿರೋ ಹಣ ಬರುತ್ತೆ, ಬೇರೆಯವರು ಕೊಟ್ಟಿರ್ತಿರೋ ದುಡ್ಡು ಅದು ವಾಪಸ್ ಬರ್ತಲ್ಲ, ಅದು ಬರುತ್ತೆ. ಯಾವ್ದೋ ಬಿಸ್ನೆಸ್ಗೆ ಇನ್ವೆಸ್ಟ್ ಮಾಡಿರ್ತೀರಾ, ಅದರಿಂದ ಲಾಭದ ಒಂದು ನಿರೀಕ್ಷೆಯಲ್ಲಿದ್ದೀರಾ, ಆ ಲಾಭ ಈ ತಿಂಗಳಲ್ಲಿ ಬರುವಂತದ್ದಾಗತ್ತೆ. ಮಾತಿನ ಮೂಲಕ ಕೆಲಸಗಳನ್ನ ಸಕ್ಸಸ್ ಮಾಡ್ಕೊಳ್ತೀರಾ, ಹಾಗೆ ಮಾತಿನ ಮೂಲಕ ಬೇರೆಯವರನ್ನ ಅಟ್ರಾಕ್ಟ್ ಮಾಡ್ತೀರಾ. ಯಾಕಂದ್ರೆ ವಾಕ್ಸ್ಥಾನಾಧಿಪತಿ ಬುಧನ ಜೊತೆಯಲ್ಲಿ ರಾಹು.
ರಾಹು ಅಂದ್ರೆ ಬರೀ ನೆಗೆಟಿವ್ ಫಲನೇ ಕೊಡೋದಿಲ್ಲ, ಅವನ ಫೇವ್ರೆಟ್ ಗ್ರಹಗಳ ಜೊತೆ ಸೇರಿದಾಗ ಬಹಳ ಶುಭ ಫಲವನ್ನ ಕೊಡ್ತಾನೆ. ನೀವು ಮಾತಾಡಿ ಎಷ್ಟೋ ಕೆಲಸಗಳು ಸಕ್ಸಸ್ ಆಗತ್ತೆ. ಜೊತೆಗೆ ನೀವು ಮಾತಾಡೋದ್ರ ಮೂಲಕ ನೀವಿರುವ ಸ್ಥಳದಲ್ಲಿ ಸ್ವಲ್ಪ ನಿಮ್ಮ ಹೆಸರು ಎಲ್ರಿಗೂ ಗೊತ್ತಾಗತ್ತೆ. ಹಾಗೆ ನಿಮ್ಮ ಬುದ್ಧಿವಂತಿಕೆ ಪ್ರದರ್ಶನವನ್ನ ಮಾಡ್ತೀರಾ ಮಾತಿನ ಮೂಲಕ. ನೋಡಿ, ಯಾವ್ದೋ ಒಂದು ವೇದಿಕೆ ಸಿಕ್ಕಿದಾಗ ನೀವು ಹೇಗ್ ಮಾತಾಡ್ತೀರಾ ಅದ್ರ ಮೇಲೆ ನಿಮ್ಗೆ ಒಳ್ಳೆ ಹೆಸರು ಕೂಡ ಬರುತ್ತೆ ಅಲ್ವಾ? ಅಂತಹ ಅವಕಾಶಗಳು ನಿಮ್ಗೆ ಸಿಕ್ಕತ್ತೆ, ಅದನ್ನ ಸರಿಯಾಗಿ ಬಳಸ್ಕೊಳ್ಳಿ. ಹಾಗೆ ಚತುರ್ಥಾಧಿಪತಿಯಾದಂತಹ ಸೂರ್ಯಗ್ರಹ ಅವನು ಹದಿಮೂರನೇ ತಾರೀಕುವರೆಗೂ ಒಂಬತ್ತನೇ ಮನೇಲಿ ಇರ್ತಾನೆ. ಹದಿನಾಲ್ಕನೇ ತಾರೀಕಿಗೆ ದಶಮ ಸ್ಥಾನಕ್ಕೆ ಹೋಗ್ತಾನೆ. ಹದಿನಾಲ್ಕನೇ ತಾರೀಕು ಮೇಲೆ ನಿಮ್ಗೆ ಆ ಸೂರ್ಯಗ್ರಹ ತುಂಬಾ ಶುಭ ಫಲ ಕೊಡ್ತಾನೆ. ಅಂದ್ರೆ ಏನಾದ್ರೂ ಆ ಆಸ್ತಿ ತಗೋಬೇಕು ಅಂದ್ರೆ ಸೈಟು, ಮನೆ, ಭೂಮಿ ತಗೋಬೇಕು ಅಥವಾ ಏನಾದ್ರೂ ವಾಹನ ಖರೀದಿ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಈ ತಿಂಗಳು ಹದಿಮೂರನೇ ತಾರೀಕು ನಂತರ ನೀವು ತಗೊಳ್ಳಿ, ನಿಮ್ಗೆ ತುಂಬಾ ಒಳ್ಳೇದಾಗತ್ತೆ. ಯಾಕಂದ್ರೆ ಅಷ್ಟ್ರೊಳಗಡೆ ತಗೊಳಕ್ಕಾಗಲ್ಲ ಅಂತಲ್ಲ, ಆ ತಗೊಳ್ಳೋದಕ್ಕೆ ಒಂದಿಷ್ಟು ಅಡೆತಡೆಗಳು ಬರುತ್ತೆ. ಬಟ್ ಅಷ್ಟ್ರ ಮೇಲೆ ನಿಮ್ಗೆ ಆ ನಿಮ್ಗೆ ಇಷ್ಟ ಆಗೋ ತರದ ಒಂದು ನಿವೇಶನ ಆಗಿರ್ಬೋದು, ಮನೆ ಆಗಿರ್ಬೋದು, ಅದಕ್ಕೆ ಬೇಕಾದಂತಹ ಲೋನ್ ಹಣ ಆಗಿರ್ಬೋದು ಅಥವಾ ಅದಕ್ಕೆ ವ್ಯವಸ್ಥೆ ಆಗಿರ್ಬೋದು, ಎಲ್ಲವೂ ಕೂಡ ಹದಿನಾಲ್ಕನೇ ತಾರೀಕು ನಂತರ ನಿಮಗೆ ಅನುಕೂಲಗಳಾಗುತ್ತೆ. ಚತುರ್ಥ ಭಾವವನ್ನ ಶುಕ್ರ ನೋಡ್ತಾ ಇದ್ದಾನೆ, ಪಂಚಮಾಧಿಪತಿಯಾದ ಬುಧ ನೋಡ್ತಾ ಇದ್ದಾನೆ. ಹಾಗೆ ಹದಿನಾಲ್ಕನೇ ತಾರೀಕಿಗೆ ಯಾವಾಗ ಸೂರ್ಯ ದಶಮ ಸ್ಥಾನಕ್ಕೆ ಬರ್ತಾನೆ, ಅಲ್ಲಿಂದ ಸೂರ್ಯ ಕೂಡ ನೋಡ್ತಾನೆ ತನ್ನ ಮನೆಯನ್ನ. ಅಂದ್ರೆ ಸಿಂಹರಾಶಿ ಅವನ ಮನೆ, ತನ್ನ ಮನೆಯನ್ನೇ ತಾನು ನೋಡ್ತಾನೆ. ಹಾಗಾಗಿ ಈ ಆಸ್ತಿ, ಮನೆ, ಭೂಮಿ ವಿಚಾರದಲ್ಲಿ ಬಹಳ ಶುಭವಾಗುತ್ತೆ. ಈ ಒಂದು ತಿಂಗಳಲ್ಲಿ ನೀವು ನಿರ್ಧಾರ ತಗೋಬಹುದು. ಈ ವಿಚಾರವಾಗಿ ಬಗೆಹರಿಸಿಕೊಳ್ಳುವಂತ ವಿಚಾರ ಇದ್ರೂ ಕೂಡ ಅದಕ್ಕೂ ಕೂಡ ಒಳ್ಳೆ ಸಮಯ ಆಗಿದೆ. ಪಂಚಮಾಧಿಪತಿ ಬುಧ ಗ್ರಹ ದಶಮದಲ್ಲಿರೋದ್ರಿಂದ ವಿದ್ಯಾರ್ಥಿಗಳಿಗೆ ತುಂಬಾ ಚೆನ್ನಾಗಿದೆ. ಈಗಾಗಲೇ ಎರಡನೇ ಮನೆಯಲ್ಲಿ ಗುರುಗ್ರಹ ಇರೋ ಇರೋದ್ರಿಂದ, ಗುರುಬಲ ಕೂಡ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲ, ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಆರನೇ ಮನೆ ಅಧಿಪತಿನೂ ನಿಮ್ಗೆ ಶುಕ್ರನೇ. ಹಾಗಾಗಿ ಪ್ರೈವೇಟ್ ಜಾಬ್ ಅಲ್ಲಿ ಇರುವಂತವ್ರಿಗೆ ಬಹಳ ಚೆನ್ನಾಗಿದೆ. ಕೆಲಸಗಳು ತುಂಬಾ ಈಸಿ ಅನ್ಸುತ್ತೆ, ಒತ್ತಡಗಳೆಲ್ಲ ಕಡಿಮೆ ಆಗುತ್ತೆ. ಕೆಲಸ ಈಸಿ, ಜೊತೆಗೆ ಆ ಕೆಲಸದಲ್ಲಿ ಒಳ್ಳೆ ಹೆಸರು ನೀವು ಪಡೆಯುವಂಥದ್ದು, ಇದೆಲ್ಲವೂ ಇರೋದ್ರಿಂದ ಉದ್ಯೋಗ ಕ್ಷೇತ್ರದಲ್ಲಿ ಕೂಡ ತುಂಬಾ ಚೆನ್ನಾಗಿದೆ. ಸಪ್ತಮಾಧಿಪತಿ ಭಾಗ್ಯದಲ್ಲಿ ಉಚ್ಚ ಕ್ಷೇತ್ರದಲ್ಲಿದ್ದಾನೆ. ನಿಮ್ಮ ಸಂಗಾತಿಯ ವಿಷಯದಲ್ಲಿ ಅಂದ್ರೆ ಅವರು ನಿಮ್ಮ ಕೆಲಸ ಕಾರ್ಯಗಳಿಗೆ ಏನೋ ಒಂದು ನಿಮ್ಗೆ ಒಂದು ಸಹಕಾರ ಕೊಡ್ಬೋದು ಅಥವಾ ಸಹಾಯ ಮಾಡ್ಬೋದು. ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡ್ತಾರೋರ್ಗೆ ಹೆಚ್ಚು ಲಾಭವನ್ನ ಪಡೆಯುವಂತಹ ಅವಕಾಶ ಇದೆ. ಯಾಕಂದ್ರೆ ನಿಮ್ಮ ಪಾರ್ಟ್ನರ್ ಅಧಿಪತಿನೇ ಮಂಗಳ ಗ್ರಹ, ಅವನು ಭಾಗ್ಯದಲ್ಲಿದ್ದಾನೆ, ಉಚ್ಚ ಕ್ಷೇತ್ರದಲ್ಲಿದ್ದಾನೆ. ಹಾಗಾಗಿ ಒಂದ್ ರೀತಿ ಈ ವಿಷಯದಲ್ಲಿ ಬಹಳಷ್ಟು ಶುಭ ಫಲವನ್ನ ನೀವು ಪಡಿತೀರಾ. ತುಂಬಾ ಇಷ್ಟಪಟ್ಟಿರುವಂತಹ ಯಾವುದೋ ಒಂದು ದೇವಸ್ಥಾನಕ್ಕೆ, ಅದು ದೂರದ ದೇವಸ್ಥಾನ ಆಗಿರ್ಬೋದು, ಹತ್ರದಲ್ಲಿರೋದಾಗಿರ್ಬೋದು, ಆ ಈ ತಿಂಗಳಲ್ಲಿ ಪ್ರಯಾಣ ಮಾಡುವಂತದ್ದಾಗತ್ತೆ. ಸ್ವಲ್ಪ ಬೇರೆಯವರನ್ನ ಅಟ್ರಾಕ್ಟ್ ಮಾಡ್ತೀರಾ ಯಾವುದೋ ಒಂದು ವಿಚಾರದಲ್ಲಿ. ನಿಮ್ಮ ಬುದ್ಧಿವಂತಿಕೆಯಿಂದ ಅಟ್ರಾಕ್ಟ್ ಮಾಡ್ಬೋದು, ಅಥವಾ ನಿಮ್ಮ ಮಾತಿಂದ ಅಟ್ರಾಕ್ಟ್ ಮಾಡ್ಬೋದು, ಅಥವಾ ನಿಮ್ಮ ಒಂದು ಕೆಲಸದಿಂದ ಅಟ್ರಾಕ್ಟ್ ಮಾಡ್ಬೋದು. ಯಾವುದೋ ಒಂದು ವಿಚಾರವಾಗಿ ಸ್ವಲ್ಪ ಎಲ್ರೂ ನಿಮ್ಮ ವಿಷಯದಲ್ಲಿ ತುಂಬಾ ಅಟ್ರಾಕ್ಟ್ ಆಗೋ ತರ ಆಗತ್ತೆ. ಯಾಕಂದ್ರೆ ಶುಕ್ರನ ಜೊತೆ ರಾಹು ಇದ್ದಾನೆ. ಅಟ್ರಾಕ್ಟ್ ಮಾಡೋದು ರಾಹುವಿನ ಕೆಲಸ.
ಬೇಕಾದ್ದಾಗಿರ್ಬೋದು, ಬೇಡವಾದ್ದಾಗಿರ್ಬೋದು, ಆದ್ರೆ ಅಟ್ರಾಕ್ಟ್ ಮಾಡೋದು ರಾಹುವಿನ ಕೆಲಸ. ಬಟ್ ನಿಮ್ಮ ರಾಶ್ಯಾಧಿಪತಿ ಶುಕ್ರ ರಾಹುವಿಗೆ ಮಿತ್ರನಾಗಿರೋದ್ರಿಂದ ಒಂದ್ ರೀತಿಯಲ್ಲಿ ನಿಮ್ಗೆ ಇವಾಗ ನೋಡಿ ಎಷ್ಟು ಬುದ್ಧಿವಂತರಿರ್ತಾರೆ ಕೆಲವರು, ಹೊರಗಡೆ ಪ್ರಪಂಚಕ್ಕೆ ತೋರಿಸ್ಕೊಳ್ಳೋದಲ್ಲ, ಯಾವುದೋ ಒಂದು ಸನ್ನಿವೇಶದಲ್ಲಿ ಅವರ ಬುದ್ಧಿವಂತಿಕೆಯನ್ನ ಹೊರಗಡೆ ಹಾಕ್ತಾರೆ. ಅವಾಗ ಅವ್ರ ಹೆಸರು ಎಲ್ರಿಗೂ ಗೊತ್ತಾಗುತ್ತೆ. ಆ ತರದ್ ಏನೋ ಒಂದು ಬದಲಾವಣೆ ವೃಷಭ ರಾಶಿಯವರಿಗೆ ಈ ತಿಂಗಳಾಗುತ್ತೆ. ಕಲಾವಿದರಿಗೆ ತುಂಬಾ ಚೆನ್ನಾಗಿದೆ. ಕಲೆಗೆ ಸಂಬಂಧಪಟ್ಟಂತಹ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಬಹಳ ಬಹಳ ಚೆನ್ನಾಗಿದೆ. ಯಾಕಂದ್ರೆ ಕಲಾವಿದರಿಗೆ ರಾಹುಗ್ರಹ ತುಂಬಾ ತುಂಬಾ ಶುಭ ಫಲ ಕೊಡ್ತಾನೆ. ಶುಕ್ರ ರಾಹು ಸೇರಿದ್ರೆ ಕಲೆಯಲ್ಲಿ ಒಂದು ಅದ್ಭುತ ಬದಲಾವಣೆ. ನೋಡಿ, ಬುಧ ಕೂಡ ಸೇರ್ಕೊಂಡಿದ್ದಾರೆ. ಬುಧ ಕತೆ, ಕಾದಂಬರಿ ಬರೆಯುವಂಥದ್ದು, ಸಾಹಿತ್ಯ, ಸಂಗೀತವನ್ನ ಬರೆಯುವಂಥದ್ದು, ಇದಕ್ಕೆಲ್ಲ ಕಾರಕನಾಗ್ತಾನೆ. ಇವನು ಕೂಡ ರಾಹು ಜೊತೆನೆ ಇರೋದ್ರಿಂದ ಈ ತರದ ಒಂದು ವೃತ್ತಿಯಲ್ಲಿರೋರ್ಗೆ, ಹಾಗೆ ಕಲೆಗೆ ಸಂಬಂಧಪಟ್ಟಂತೆ ಯಾವುದೋ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದ್ದೀರಾ ಅಂತಂದ್ರೆ ಅದ್ರಲ್ಲಿ ಕೂಡ ಜಯವನ್ನ ಪಡೆಯುವಂತದ್ದಾಗತ್ತೆ. ಅಂದ್ರೆ ನೀವೇನ್ ಹಾರ್ಡ್ ವರ್ಕ್ ಮಾಡ್ತೀರಾ ಅದಕ್ಕೆ ತಕ್ಕಂತಹ ಫಲವನ್ನ ಪಡಿತೀರಾ ಅಂತ ಹೇಳ್ಬೋದು. ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೂ ಕೂಡ ತುಂಬಾನೇ ಚೆನ್ನಾಗಿದೆ. ವಿಶೇಷ ಏನು ಈ ತಿಂಗಳದು ಅಂದ್ರೆ, ಉದ್ಯೋಗಕ್ಕೋಸ್ಕರ ಅಥವಾ ಉನ್ನತ ವ್ಯಾಸಂಗಕ್ಕೋಸ್ಕರ ವಿದೇಶಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿರುವಂತವ್ರಿಗೆ, ವೃಷಭ ರಾಶಿಯವರಿಗೆ ಇಂತಹ ಅವಕಾಶ ಕೂಡ ಈ ಒಂದು ತಿಂಗಳಲ್ಲಿ ಸಿಗೋದ್ರಿಂದ ಎಲ್ಲಾ ತರದಲ್ಲೂ ಕೂಡ ವೃಷಭ ರಾಶಿಯವರಿಗೆ ಈ ತಿಂಗಳು ಬಹಳ ಬಹಳ ಶುಭದಾಯಕವಾದಂತ ತಿಂಗಳು ಅಂತ ಹೇಳ್ಬೋದು. ಏನು ಅಶುಭ ಫಲ ಇಲ್ಲ. ಅಕಸ್ಮಾತ್ ನಿಮ್ಗೆ ಇಷ್ಟೆಲ್ಲ ಶುಭ ಫಲ ಇದ್ರೂ ಕೂಡ ನಿಮ್ಗೆ ಏನು ಒಳ್ಳೇದಾಗ್ತಾ ಇಲ್ಲ ಅಂದ್ರೆ, ಒಂದು ನಿಮ್ಮ ರಾಶಿ ಯಾವ್ದು ಅಂತ ನಿಮ್ಗೆ ಸರಿಯಾಗಿ ಗೊತ್ತಿರಲ್ಲ, ಅಥವಾ ನಿಮ್ಮ ಜಾತಕದಲ್ಲಿ ನಡೀತಾ ಇರುವಂತಹ ದಶಾಭುಕ್ತಿ ಅಷ್ಟು ಶುಭ ಇರೋದಿಲ್ಲ. ದಶಾಭುಕ್ತಿ ರಾತರು ನಿಮಗೆ ಶುಭ ಫಲ ಕೊಡ್ಲಿಲ್ಲ ಅಂದ್ರೆ ಗೋಚಾರ ಫಲದಲ್ಲಿ ಶುಭ ಇದ್ರೂ ಕೂಡ ಅದು ನಿಮ್ಗೆ ಅನ್ವಯನೇ ಆಗೋದಿಲ್ಲ. ಹಾಗಾಗಿ ಆ ತರ ಏನಾದ್ರೂ ಇದ್ರೆ ಆ ದಶಾಭುಕ್ತಿಗೆ ಸರಿಯಾದ ರೀತಿಯಲ್ಲಿ ಪರಿಹಾರವನ್ನ ಮಾಡ್ಕೋಬೇಕಾಗತ್ತೆ. ಆದ್ರೆ ಗೋಚಾರ ಫಲ ಮಾತ್ರ ತುಂಬಾ ಚೆನ್ನಾಗಿದೆ, ಯಾವುದೇ ತೊಂದರೆ ಇಲ್ಲ, ಎಲ್ಲಾ ಕೆಲಸದಲ್ಲೂ ಸಕ್ಸಸ್ ಅನ್ನ ಪಡಿತೀರಾ. ಹಾಗಾಗಿ ಇದು ಶುಭವಾದಂತಹ ಮಾಸವಾಗಿದೆ ನಿಮ್ಗೆ ಅಂತ ಹೇಳ್ಬೋದು. ಎಲ್ಲರಿಗೂ ಶುಭವಾಗಲಿ.